ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಿರೋ ಉದ್ದೇಶ ಏನಂದರೆ, ಎಷ್ಟೊಂದು ಜನ ಕೇಳ್ತಾಯಿದ್ರಿ ನನ್ನ ಹತ್ರ, ಅಕ್ಕ ನೀವು ಹೇಗೆ ಇಷ್ಟೊಂದು ಸ್ಟ್ರಾಂಗ್ ಆದ್ರಿ, ಅಥವಾ ಹೇಗಿದ್ದೀರಾ ನೀವು, ಹೇಗೆ ಫೇಸ್ ಮಾಡ್ತಿದ್ದೀರಾ ಲೈಫ್ನ, ನಿಮ್ಮಷ್ಟು ಧೈರ್ಯ ನಮಗೆ ಬರ್ತಾಯಿಲ್ಲ, ನಿಮ್ಮದೇ ಸಿಚುವೇಶ್ನಲ್ಲಿ ನಾವು ಕೂಡ ಇದ್ದೀವಿ ಆ್ಯಂಡ್ ನಮಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರಿ. ಸಿ, ನಾನೊಂದು ವಿಚಾರ ಹೇಳೋದೇನೆಂದರೆ, ಏನಾಗಿದೆ ನಮ್ಮ ಲೈಫಲ್ಲಿ ಅದು ಆಗೋಗಿದೆ. ಆ್ಯಂಡ್ ನಾವು ಕೂತ್ಕೊಂಡು ಅತ್ತರೆ ಅಥವಾ ನಾವು ಕೂತ್ಕೊಂಡು ಬೇಜಾರು ಮಾಡಿಕೊಂಡ್ರೆ ಅವರು ಬರ್ತಾರೆ ಅಥವಾ ಅವರು ನಮ್ಮ ಕಣ್ಣೆದುರಿಗೆ ಬಂದು ನಿಂತ್ಕೋತಾರೆ ಅನ್ನೋದಾದರೆ ಕಾಂಪಿಟೇಷನ್ ಮೇಲೆ ನಾವು ಮಾಡ್ಬೋದು. ತಪಸ್ ಮಾಡೋ ಥರ ಬೇಕಾದರೆ ಒಂದು ವರ್ಷ ಎರಡು ವರ್ಷ ಕಂಟಿನ್ಯೂ ಆಗಿ ಹತ್ಕೊಂಡು ಮಾಡ್ಬೋದು. ವಾಸ್ತವ ಏನಂದರೆ ಅವ್ರು ಬರೋದಿಲ್ಲ. ನಮ್ಮೆಲ್ರಿಗೂ ಗೊತ್ತಿದೆ, ಯಾವುದನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲೋ ಅದನ್ನು ನಾವು ಬದಲಾಯಿಸ್ಬೇಕಂತೆ, ಯಾವುದನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲ ಅದನ್ನು ನಾವು ಒಪ್ಕೋಬೇಕು. ಸೊ ಹಾಗಾಗಿ ನಮ್ಗೆ ಇನ್ ಕೇಸ್ ಏನಾದರೂ ಮಕ್ಕಳಿಲ್ಲ, ನಮಗೆ ಜವಾಬ್ದಾರಿಗಳಿಲ್ಲ ಅಂದಿದ್ದರೆ ನೀವು ಹೇಳೋದು ಕರೆಕ್ಟು, ಬೇಜಾರಲ್ಲೇ ಕೂತಿರ್ಬೋದಾಗಿತ್ತು, ಹತ್ಕೊಂಡಿರ್ಬೋದಾಗಿತ್ತು, ಮೂಡಿಲ್ಲ ಮನಸ್ಸಿಲ್ಲ ಅಂದರೆ ಅಡುಗೆ ಮಾಡದೆ ಕೂತ್ಕೋಬೋದು, ಊಟ ಮಾಡದೆ ಕೂತ್ಕೋಬೋದು, ಏನೋ ಒಂದು ನಮ್ಮ ಲೈಫ್ನ ನಮ್ಗೆ ಹೆಂಗೆ ಬೇಕು ಕಳೀಬೋದು. ಆದರೆ ನಮಗೆ ಅಂತ ಮುದ್ದಾದ ಮಕ್ಕಳಿರ್ತಾರೆ, ಅವ್ರ ಜವಾಬ್ದಾರಿ ನಮ್ಮದಾಗಿರುತ್ತೆ. ಹಾಗಾಗಿ ಫಸ್ಟು ನಾವು ನಮ್ಮನ್ನು ಖುಷಿಯಾಗಿಟ್ಕೋಬೇಕು. ಯಾಕಂದರೆ ನಮ್ಮ ಹಸ್ಬೆಂಡಿಗೆ ಅಂದರೆ ನನ್ನ ಫಾರ್ ಎಕ್ಸಾಂಪಲ್ ನನಗೆ ಗೊತ್ತು, ನನ್ನ ಹಸ್ಬೆಂಡಿಗೆ ನಾನು ಹೇಗಿದ್ದರೆ ಇಷ್ಟ ಅನ್ನೋದು ನನಗೆ ಗೊತ್ತು. ನಾನು ಅಳೋದು ಅವ್ರಿಗೆ ಇಷ್ಟ ಇಲ್ಲ. ನನಗೆ ಒಂದು ಒಂದು ಸ್ವಲ್ಪ ನನ್ನ ಮುಖದ ಮೇಲೆ ಏನು ಹೇಳ್ತಾರೆ ಬೇಜಾರಿನ ಗೆರೆ ಮೂಡಿದ್ರೂ ಅವರಿಗೆ ಇಷ್ಟ ಇಲ್ಲ. ಸುಮ್ಮನೆ ಸಪ್ಪಗೆ ಕೂತ್ಕೊಂಡ್ರೆ ಸಾಕು, ಬಂದ್ಬಿಟ್ಟು ಕೇಳ್ತಾಯಿದ್ರು ಆ್ಯಕ್ಚುಲಿ ಏನಕ್ಕೆ ಹಿಂಗಿದೆಯಾ, ನಾನೇನಾದರೂ ಮಾಡಿಬಿಟ್ನಾ, ನಿಂಗೇನಾದರೂ ಬೇಜಾರಾಯ್ತಾ, ಏನಿದ್ರು ಓಪನ್ ಆಗಿ ಹೇಳ್ಕೊ, ಈ ಥರ ಮಾತ್ರ ಕೂರಬೇಡ, ನಂಗೆ ನೋಡೋಕ್ಕಾಗಲ್ಲ ಅನ್ನೋ ಥರ. ಸೊ ನಮಗೆ ಗೊತ್ತಿದೆ ಅವು ನಾವು ಯಾವ ರೀತಿ ಇದ್ದರೆ ಅವ್ರಿಗೆ ಖುಷಿ ಆಗುತ್ತೆ ಅಂತ. ಸೊ ಅದೆಲ್ಲ ಗೊತ್ತಿದ್ದರೂ ಕೂಡ ನಾವು ತುಂಬ ಅತಿಯಾಗಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಆಗೋ ಕೆಲಸಗಳು ಆಗೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ನಾವು ಖುಷಿ ಪಡಿಸ್ಬೇಕು ಅಥವಾ ನಾವು ಅವ್ರನ್ನ ಯಾವಾಗಲೂ ನಮ್ಮ ಜೊತೆನೇ ಇರೋಕ್ಕೆ ನೋಡೋಕ್ಕೆ ಇಷ್ಟಪಡೋದಾದರೆ ನಾವು ಯಾವಾಗಲೂ ಫಸ್ಟ್ ಆಫ್ ಆಲ್ ಖುಷಿಯಾಗಿರಬೇಕು. ನಾವು ಖುಷಿಯಾಗಿದ್ದರೆ ನಾವು ಮುಂದೆ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು, ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೋದು, ಜೀವನ ಇನ್ನು ಹೇಗೆ ಅನ್ನೋದಕ್ಕೆ ನಾವೇನು ಡಿಸೈನ್ ಮಾಡ್ಕೋಬೇಕು, ಏನು ಪ್ಲ್ಯಾನ್ ಮಾಡ್ಕೋಬೇಕು, ಅದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಫಸ್ಟ್ ಆಫ್ ಆಲು ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೋಬೇಕು. ಸೊ ಅದಕ್ಕೋಸ್ಕರ ಯಾರ್ಯಾರು ಈಗ ನನ್ನ ಹಾಗೇನೇ ಸಿಚುವೇಶನ್ ಫೇಸ್ ಮಾಡ್ತಾಯಿದ್ದೀರಾ, ಫಸ್ಟು ನಿಮ್ಮನ್ನು ನೀವು ಪ್ರೀತಿ ಮಾಡಿ. ಈಗ ನಾನು ಅಶ್ವಿನಿ ಅಂತ ತಗೊಂಡ್ರೆ ನನಗೆ ನನ್ನ ಮೇಲೆ ಒಂದು ರೀತಿ ಬೇರೆ ಭಾವನೆ ಇರುತ್ತೆ. ನಾನು ಏನು, ನನ್ನ ಶಕ್ತಿ ಏನು, ಅಥವಾ ನನ್ನ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ನನಗೆ ಯಾವ ಥರ ಇದ್ದರೆ ನನಗೆ ಖುಷಿಯಾಗುತ್ತೆ, ನಾನು ಖುಷಿಯಾದರೆ ನಾನು ಏನೆಲ್ಲ ಮಾಡ್ಬೋದು, ಈ ರೀತಿ ನನ್ನ ಬಗ್ಗೆನೇ ನನಗೆ ತುಂಬ ವಿಚಾರಗಳು ಗೊತ್ತಿರುತ್ತೆ. ನಮ್ಮನ್ನು ನಾವು ಯಾವತ್ತೂ ಕಳ್ಕೊಳ್ಳೋದು ಬೇಡ.
ಸೊ ಹಾಗಾಗಿ ಫಸ್ಟು ನಮ್ಮನ್ನು ನಾವು ಪ್ರೀತಿಸಬೇಕು. ನಮ್ಮನ್ನು ನಾವು ಪ್ರೀತಿಸಿ ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಂಡ್ರೆ ಆರಾಮಾಗಿ ನಾವು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡ್ಬೋದು. ಆ್ಯಂಡ್ ಇನ್ನೊಂದು, ಸ್ಟ್ರಾಂಗು ವೀಕು ಇದೆಲ್ಲ ನಮ್ಮ ಮೈಂಡ್ಸೆಟ್ ಮೇಲೆ ಡಿಪೆಂಡ್ ಆಗಿರೋದು. ಇವತ್ತು ನಾನು ನನ್ನ ಮೈಂಡಿಗೆ ಹೇಳ್ಕೊತಾ ಇರ್ತೀನಿ, ಇವತ್ತು ನಾನು ಇದೆಲ್ಲ ಕೆಲಸ ಮಾಡಬೇಕು ಆ್ಯಂಡ್ ನಾನು ಇನ್ಮೇಲೆ ಕುಗ್ಗಬಾರ್ದು, ನಾನು ಇನ್ಮೇಲೆ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋ ಥರ ಹೇಳೋದಾದರೆ ನಾವು ಸ್ಟ್ರಾಂಗು. ನೆಕ್ಸ್ಟ್ ಡೇ ನನಗೆ ಅನಿಸುತ್ತೆ, ಅಯ್ಯೋ ನನಗೆ ಯಾಕೆ ಈ ಥರ ಆಯಿತು, ನನ್ನ ಲೈಫಲ್ಲೇ ಈ ಥರ ಆಗಬೇಕಾ, ನನಗೆ ನನಗೆ ನಡ್ಕೊಳ್ಳೋಕ್ಕಾಗ್ತಾಯಿಲ್ಲ, ನನಗೆ ಇರೋಕ್ಕಾಗ್ತಿಲ್ಲ, ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ, ನಾನು ಇನ್ಮೇಲೆ ಊಟ ಮಾಡಲ್ಲ, ತಿಂಡಿ ಮಾಡ, ಈ ಥರ ನಾನು ನನ್ನ ಮೈಂಡಿಗೆ ಏನಾದರೂ ಫೀಡ್ ಮಾಡಿದ್ರೆ ಅದು ಅದ್ರ ಪ್ರಕಾರನೇ ನಡ್ಕೊಳ್ಳುತ್ತೆ. ಸೊ ಅವ ಆವತ್ತಿನ ದಿನ ನಾನು ವೀಕ್. ಪ್ರತಿಯೊಬ್ಬರು ಲೈಫಲ್ಲೂ ಈ ಸ್ಟ್ರಾ ಸ್ಟ್ರೆಂತು ವೀಕ್ನೆಸ್ ಅನ್ನೋದು ಗೇಮ್ ನಡೀತಾನೆ ಇರುತ್ತೆ ಎವ್ರಿ ಡೇ. ಸೊ ಹಾಗಾಗಿ ಫಸ್ಟು ನಮ್ಮ ತನನ ನಾವು ಗಟ್ಟಿ ಮಾಡಿಕೊಂಡು ನಮ್ಮನ್ನು ನಾವು ಸಮಾಧಾನ ಮಾಡಿಕೊಂಡ್ರೆ ಜೀವನದಲ್ಲಿ ನಾವು ಏನು ಮಾಡಬೇಕು ಅನ್ನೋದು ತಾನಾಗೇ ದಾರಿಗಳು ಕಾಣಿಸುತ್ತೆ. ಯಾರಿಗೆಲ್ಲ ಹಂಗೆ ಫೀಲ್ ಆಗ್ತಾಯಿದೆ, ನಿಮ್ಮ ಥರ ನಾವು ಆಗಬೇಕು, ನಿಮ್ಮ ಥರ ನಾವು ಇರಬೇಕು, ನೀವೇ ನಮಗೆ ಸ್ಫೂರ್ತಿ ಅಂತ ಎಷ್ಟೊಂದು ಜನ ಕಳಿಸ್ತಾ ಇರ್ತೀರ. ನನಗೆ ಖುಷಿ ಆ್ಯಕ್ಚುಲಿ, ನಾನು ಇನ್ನೊಬ್ಬರ ಲೈಫಲ್ಲಿ ಈ ರೀತಿ ಸ್ಫೂರ್ತಿ ಆಗ್ತಾಯಿದ್ದೀನಿ ಅಥವಾ ನನ್ನಿಂದ ಯಾರೋ ಒಬ್ಬರು ಖುಷಿ ಆಗ್ತಿದ್ದಾರೆ ಅಥವಾ ಅವ್ರು ಧೈರ್ಯ ತಗೋತಿದ್ದಾರೆ ಅಂದರೆ ಅದಕ್ಕಿಂತ ಇನ್ನೇನು ಬೇಕು. ನನಗೆ ನಾನು ಆ್ಯಕ್ಚುಲಿ ವೀಡಿಯೋ ಮಾಡೋ ನನಗೆ ಉದ್ದೇಶ ಇಲ್ಲ, ನನಗೆ ಫಸ್ಟ್ ಆಫ್ ಆಲ್ ಸಮಯ ಕೂಡ ಇಲ್ಲ. ಬಟ್ ಆದರೂ ಕೂಡ ನಾನು ಏನೋ ಒಂದು ನನಗೇನು ಅನಿಸುತ್ತೆ ಅವತ್ತು ಅದನ್ನು ನಾನು ಹಾಕ್ತಿರ್ತೀನಿ ಅಂದರೆ ಅದು ನೋಡಿ ಒಂದು ನಾಲ್ಕು ಜನ ನಾವು ಹಿಂಗಿರಬೇಕು, ಇವ್ರ ಥರ ಧೈರ್ಯವಾಗಿರಬೇಕು ಅಂತ ತಗೊಂಡ್ರೆ ಅದಕ್ಕಿಂತ ಇನ್ನೇನು ಬೇಕು. ಸೊ ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ಫಸ್ಟ್ ಒನ್, ನಿಮ್ಮನ್ನು ನೀವು ಪ್ರೀತಿಸಿ. ಸೆಕೆಂಡ್ ಒನ್, ನಿಮ್ಮ ಬಗ್ಗೆ ಒಂದು ಹೆಮ್ಮೆ ಇಟ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ಆತ್ಮವಿಶ್ವಾಸ ಇಟ್ಕೊಳ್ಳಿ. ನನ್ನ ಕೈಲಾಗತ್ತೆ, ನಾನು ಮಾಡ್ತೀನಿ, ಯಾರ ಮೇಲೂ ಡಿಪೆಂಡ್ ಆಗೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಹುಟ್ಟಿಸಿ ದೇವರು ಹುಲ್ಲು ಮೇಯ್ಸಲ್ಲ ಅಂತಾರಲ್ಲ, ಸೊ ಹಾಗೆ ಸಮಸ್ಯೆ ತಂದಿರುವಂಥ ದೇವರಿಗೆ ಅದಕ್ಕೆ ಸೊಲ್ಯೂಷನ್ನು ಕೊಟ್ಟಿರ್ತಾರೆ. ಸಮ್ಟೈಮ್ಸ್ ನಾವು ಆ ಕಡೆ ಈ ಕಡೆ ತಿರುಗಿ ನೋಡಬೇಕಷ್ಟೆ. ಏನು ಮಗಳು ಅದು ಮಾಡ್ತಾ ಇರೋದು ತಾವು?
<laughs> ಹಾಯ್ ಹಾಯ್,
ಹಾಂ, ನಾನೇನೋ ಒಂದು ಸೀರಿಯಸ್ ಆಗಿ ಸೀರಿಯಸ್ ಆಗಿ ಏನೋ ಮಾತಾಡ್ತಿದ್ದೀನಿ, ಇಲ್ಲೊಬ್ಬರು ಇವರೇ ನಮ್ಮನ್ನ ನನಗೆ ನೀವೆಷ್ಟು ಹ್ಯಾಪಿಯಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ ಕೇಳ್ತಾರಲ್ಲ, ಇವರೇ ರಾಜೇಂದ್ರ ಪ್ರಸಾದ್ ಅವರ ಜೆರಾಕ್ಸ್ ಕಾಪಿ ಇಲ್ಲಿ ಇವರೇ ಇದ್ದಾರೆ ನಮಗೆ.
ನನ್ನ ಹೆಸರು ಶ್ರೀಯಾ.
ನನಗೆ ಇವಳು ಇದುವರೆಗೂ ಕೂಡ ನಾನೆಷ್ಟು ಧೈರ್ಯವಾಗಿದ್ದೆ, ನನಗಿಂತ ಜಾಸ್ತಿ ಧೈರ್ಯವಾಗಿ ಈ ಮೇಡಮ್ ಇದ್ದಾರೆ. ಸೊ ಇವರಿಂದ ನಾನು ತುಂಬ ಧೈರ್ಯವಾಗಿದ್ದೀನಿ. ನಗಿಸ್ತಾಳೆ, ಮಾತಾಡ್ತಾಳೆ, ಟೀ ಮಾಡಿಕೊಡ್ತಾಳೆ, ಎಲ್ಲ ಮಾಡ್ತಾರೆ ಇವರು. ಅಲ್ವಾ ಮಗಳು?
ಅದೇ ಟೀಕೆ ಸಕ್ಕರೆ ಜಾಸ್ತಿ ಆಗ್ತದೆ.
ಹ್ಞೂ ಮಗಳು ಹೆಂಗೆ ಧೈರ್ಯವಾಗಿರೋದು ಹೇಳು?
ನಾವಾ
ಏನೇ ಸಿಚುವೇಶನ್ ಬಂದರೂ ಅಳ್ಬೇಕಾ ಅಳ್ಬಾರ್ದಾ?
ಅಳ್ಬಾರ್ದು, ಧೈರ್ಯವಾಗಿರಬೇಕು.
ಹೆಂಗಿರಬೇಕು ಮತ್ತೆ? ಹೆಂಗೆ ಧೈರ್ಯವಾಗಿರೋದು? ಅವರೆಲ್ಲ ಕೇಳ್ತಿದ್ದಾರೆ, ಗೊತ್ತಿಲ್ಲ ಹೇಗಿರಬೇಕು ಅಂತ. ನಾನು ಹೇಳಿದೆ.
ನಾನು ಈಗ ಯಾವ ಏನಾದ್ರು ಪ್ರಾಬ್ಲಮ್ಸ್ ಬರುತ್ತೆ, ಈಗ ಆ ಕಡೆ ಏನದು ಒಂದು ಡಾಗ್ಸ್ ಥರ ಬರ್ತಾ ಇರುತ್ತೆ ಡಾಗಿ.
ಹ್ಞೂ ಹ್ಞೂ ಹ್ಞೂ
ಆಗ ನಾವು ಆ ಡಾಗಿ ಬರುವಾಗ ಅದು ಓಡಿ ಬಂದರೆ ಅದು ಓಡಿ ಬಂದರೆ ನಾವು ಅಲ್ಲೇ ನಿಂತಿರಬೇಕು.
ಹ್ಞೂ ಹ್ಞೂ ಹ್ಞೂ
ನಾವೇನಾದ್ರು ಓಡು ಅಂದರೆ ನಾವು ಸ್ಟ್ರೇಂಜರ್ಸು ನಾವು ಸ್ಟ್ರೇಂಜರ್ಸು ಅದಕ್ಕೆ ಅವ್ರು ಅವ್ರು ಸ್ಟ್ರೇಂಜರ್ಸು ಅದಕ್ಕೆ ಅವ್ರು ಓಡ್ತಾ ಇದ್ದಾರೆ ನನ್ನನ್ನು ನೋಡಿ ಅಂತ ಅಂದ್ಕೊಂಡು ಅದು ಓಡಿ ಬರುತ್ತೆ.
ಹೌದು ಹೌದು. ಹ್ಞೂ, ಓಡ್ ಬರುತ್ತೆ.
ನಾವೇನಾರು ನಮ್ಮ ಸುಮ್ಮನೆ ಪಾಡಿಗೆ ಬ್ಯಾಗಲ್ಲಿ ಆಡಿಸ್ಕೊಂಡು ಅದನ್ನೇ ಅದನ್ನೇ ನೋಡ್ತಾ ಇದ್ದರೆ ಅದು ನನ್ನನ್ನು ಹೊಡಿಯೋಕ್ಕೆ ಬರ್ತಾ ಇದ್ದಾರೆ, ಫಸ್ಟ್ ನಾನೇ ಹೋಗಿ ಅವ್ರನ್ನ ಅಟ್ಯಾಕ್ ಮಾಡಿಬಿಟ್ರೆ ಏನೂ ಮಾಡಲ್ಲ.
ಹ್ಞೂ. ಹಾಂ,
ಅದಾದಮೇಲೆ ನಾವು ಸುಮ್ಮನೆ ಅದನ್ನೇ ನೋಡ್ಕೊಂಡು ನಿಂತಿದ್ರೆ ಒಂದು
ಓಕೆ. ಇಲ್ಲಿ ಮಾರಲ್ ಆಫ್ the, ಒಂದು ನಿಮಿಷ, ಮಾರಲ್ ಆಫ್ the story ಹೇಳ್ಬಿಡ್ತೀನಿ, because ಅಲ್ಲಿ ಲೇಟ್ ಆಗುತ್ತೆ.
ಹ್ಞೂ
ಏನಂದರೆ, ಯಾವುದಾದ್ರೂ ಸಮಸ್ಯೆ ಬಂದಾಗ ನಾವು ನಮ್ಮ ಶಕ್ತಿಯನ್ನು ಅರಿಯದೆ ನಾವೇನಾದರೂ ಓಡಿ ಹೋಗ್ಬಿಟ್ರೆ ಆ ಸಮಸ್ಯೆ ನಮ್ಮನ್ನ ಏನು ಮಾಡಿಸ್ಕೊಂಡು ಬರುತ್ತೆ? ಬೆನ್ನಟ್ಕೊಂಡು ಬರುತ್ತೆ ಅಲ್ವಾ? ನಮ್ಮ ಹಿಂದೆನೇ ಓಡಿ ಬರುತ್ತೆ ಸಮಸ್ಯೆ.
ಹ್ಞೂ ಆಗ
ಇನ್ ಕೇಸ್ ನಾವೇನಾದರೂ ಆ ಸಮಸ್ಯೆನ ನೋಡಿ, ಅದು ಯಾವುದೇ, ಈಗ ಅವಳು ಪಾಪ ನಾಯಿದೇನೋ ಒಂದು ಎಕ್ಸಾಂಪಲ್ ಕೊಟ್ಲು, ಅದು ಯಾವುದೇ ಸಮಸ್ಯೆ ಬಂದಾಗ ನಾವು ಒಂದು ಸಲ ಹಿಂದೆ ತಿರುಗಿ ಏನು ಅಂತ ಸಮಸ್ಯೆನ ಕೇಳಿದ್ರೆ, ವಾಟ್ಸ್ your problem ಅಂತ ಕೇಳಿದ್ರೆ ನಿಜವಾಗ್ಲೂ ಅದು ಏನಾಗುತ್ತೆ ಮಗಳು, ಸಾಲ್ವ್ ಆಗೋಗ್ಬಿಡುತ್ತೆ. ಅದಕ್ಕೆ ಹೆದರಿಕೆ ಆಗ್ಬಿಡುತ್ತೆ.
ಬಿಡುತ್ತೆ.
ನಾವು ಹೆಂಗೆ ಬದುಕಬೇಕು ಅಂದರೆ ಸಮಸ್ಯೆ ನಮ್ಮನ್ನೇ ನೋಡಿ ಓಡೋಗ್ಬೇಕು ಅಲ್ಲ ಮಗಳು?
ಎಸ್, ಸಮಸ್ಯೆ ನಮ್ಮನ್ನೇ ನೋಡಿ ಓಡೋಗ್ಬೇಕು.
ಏನು ಮಾಡಬೇಕು?
ಚಿಕ್ ಚಿಕ್
ಓಡೋಗ್ಬೇಕು. ಚಿಕ್ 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 ಚಿಕ್. Okay, tata, bye bye.
ಬಾಯ್.
ಹ್ಞೂ.